ಹಾಂ ನಡೀರಣ್ಣ, ಮುಂದೆ ಹೊಡ್ಕೊಂಡೋಗ್ರಿ. ಮಧ್ಯಮದ ವರ್ಗದ ರೈತರು ಮತ್ತು ಬಡವ ಬಡ ರೈತರುಗಳನ್ನ ಗುರುತಿಸೋದು ಕಮ್ಮಿ ಆಗಿದೆ. ಅದಕ್ಕೋಸ್ಕರ ನಾವು ಹೊಸ ಹೊಸ ರೈತರು, ಅಂದರೆ ಹೊಸ ರೈತರು ಅಲ್ಲ, ಇವರು ಸೋಷಿಯಲ್ ಮೀಡಿಯಾ ಹೊಸಬ್ರು ಅಂತ ಹೇಳ್ಬೋದು. ಅಂದರೆ ಎಲ್ಲೂ ಬೆಳಕಿಗೆ ಬಂದಿರಲ್ಲ ಅಂಥ ರೈತರನ್ನ ತೋರ್ಸೋಣ ಅಂತ ಇವತ್ತು ನಿನ್ನ ಕರ್ಕೊಂಬಂದಿರೋದು ನಾನು ಬಾನಂದೂರು ಗೊಲ್ಲಹಳ್ಳಿ, ಬಿಡದಿ ಹೋಬಳಿ, ರಾಮನಗರ ತಾಲೂಕು. ಬನ್ನಿ ರೈತರನ್ನ ಮಾತಾಡಿಸಿ. ಅಂದರೆ ಅವರು ಸುಮಾರು ನಲ್ವತ್ತು ವರ್ಷದಿಂದ ಹೋರಿಗಳು, ಹಸುಗಳು ಕಟ್ಸ್ಗಳೆಲ್ಲ ಕಟ್ತಾ ಇದ್ದಾರೆ. ಅಂದರೆ ಅವ್ರ ಪರಿಚಯ ಕಮ್ಮಿ. ಇಂಥ ರೈತರು ನಮಗೆ ಬೆಳಕಿಗೆ ಬರಬೇಕು ನಮ್ಮ ಉದ್ದೇಶ. ಅವ್ರ ಹತ್ರ ಇರೋ ಮಾಹಿತಿ ತಿಳ್ಕೊಂಡು ನಾವು ಬೇರೆ ಜನಕ್ಕೆ ಮತ್ತು ಹಸುಗಳು ಕಟ್ಟೋರಿಗೆ ಮಾಹಿತಿ ತಲುಪಬೇಕು. ಆ ಉದ್ದೇಶದಿಂದ ಬಂದು ವಿಡಿಯೋ ಮಾಡ್ತಾ ಇರೋದು. ಬನ್ನಿ ಹೋಗಿ ರೈತರು ಮಾತಾಡಿಸಿ ಅವ್ರ ಅನುಭವ ಕೇಳಿ ತಿಳ್ಕೊಳ್ಳೋಣ ಮತ್ತು ಇವಾಗ ಏನು ಸಾಕಿದ್ದಾರೆ ಕೇಳಿ ತಿಳ್ಕೊಳ್ಳೋಣ. ಅಷ್ಟೇ ಮಾಡ್ಕೊಕೊಡಿ. ನಿಮ್ಮ ಹೆಸರು?
ರಾಜಣ್ಣ.
ಯಾವ ಊರಣ್ಣ?
ಗೊಲ್ಲಹಳ್ಳಿ, ಬನ್ನಂದು ಬನ್ನಂದೂರು ಗೊಲ್ಲಹಳ್ಳಿ.
ಗೊಲ್ಲ ಓಕೆ. ನಿಮ್ಮಂದರೆ ನೀವು ಯಾವಾಗಿಂದ ಹಸುಗಳು ಹೋರಿಗಳೆಲ್ಲ ಕಟ್ತಾ ಇರೋದು?
ಇನ್ನೇನು ಮೂವತ್ತು ನಲ್ವತ್ತು ವರ್ಷದಿಂದ ಕಟ್ತಾರೆ.
ಅಂದರೆ ಮುಂಚೆ ನಿಮ್ಮ ಮನೆ ನಿಮ್ಮ ತಂದೆಯವ್ರು ಮಾಡೋರಾ?
ಆ ನಮ್ಮ ತಂದೆಯವರು ಎತ್ತುಗಳು ಕಟ್ಕೊಳ್ಳೋರು, ಐದು ವರ್ಷ ಮೂರು ವರ್ಷ ಒಳಗೆ ಕೆಸಗದ್ದೆಲ್ಲ ಒತ್ತು ಮಾರ್ಕೊಳ್ಳೋವು.
ಅಂದರೆ ಎಂಥ ಎತ್ತುಗಳು, ಕಡೆಯಲ್ಲವ ಇಲ್ಲ
ಯಾರಲ್ಲೂ ಕಡೆ ನಾಲ್ಕಲ್ಲು ಕೊಟ್ಟರು.
ಎಲ್ಲ ಕಟ್ಟೋರು?
ಒಂದು ಜೊತೆ ಹನ್ನೊಂದು ವರ್ಷ ಗೆದ್ದು ಕೆಸಗದ್ದೆ ಕಬ್ಬು ಎಷ್ಟು ಕಬ್ಬು ಹೊಡ್ದೀನಿ ನಾನು ತಲೆ ಅಷ್ಟು ಅಷ್ಟು ಕಬ್ಬು ಹೊಡ್ದೀನಿ.
ಹನ್ನೊಂದು ವರ್ಷ ಮನೇಲಿ ಇತ್ತಾ? ಅದೇ ಏನೇನು ಬೆಳೆ ಬೆಳೆನೂ ಬೆಳೆಯೋರಾ ನೀವು? ಕೆಲಸನೂ ಮಾಡ್ಸಿರ ಅದರಲ್ಲಿ?
ವ್ಯವಸಾಯ ಮಾಡೋವು.
ಏನೇನು ಕೆಲಸ ಮಾಡಿರಾ?
ರಾಗಿ ರಾಗಿ ವ್ಯವಸಾಯವಲ್ಲ, ಕೆಸಗದ್ದೆ ಭತ್ತ ಗದ್ದೆ
ಹಾಂ, ಅಂದರೆ ಇದು ಏನಪ್ಪ ಎತ್ತಿನ ಗಾಡಿ ಎಲ್ಲ ಕಟ್ಬಿಟ್ಟು ಹೊಡಿತಾ ಇರಲಿಲ್ಲ, ಗಾಡಿ ನೋಡಿವ್ರಾ?
ಗಾಡಿನೂ ಮಡಗಿದ್ದು.
ಅಂದರೆ ನಿಮ್ಮ ತ ಇವಾಗ ಅವಾಗಿದ್ದಿದ್ದು ಹಸುಗಳಿಗೂ ಇವಾಗಿರೋ ಹಸು.
ಕಬ್ಬು ಹೊಡಿತಾ ಇದ್ದವು ನಾವು ಮೊದಲು.
ಹಾಂ,
ಈಗ ಇಪ್ಪತ್ತು ಮೂವತ್ತು ವರ್ಷದಿಂದ ಬಿಟ್ಬಿಟ್ಟು ಆಳುಗಳು ಸಿಗದೆ ಇರೋದಕ್ಕೆ.
ಅಂದರೆ ಈ ಗೊಲ್ಲಳ್ಳಿಲೆಲ್ಲ ಕಬ್ಬು ಬೆಳೆಯೋರು ಅವಾಗ.
ಕಬ್ಬು ಕಬ್ಬು ಭತ್ತ ಈ ಬಯಲೆಲ್ಲ ಬರೀ ಭತ್ತ ಕಬ್ಬೇನೆ.
ಅದೇ ನೀರಾವರಿ ಭೂಮಿನೇ ಇದೆ ಅವಾಗ, ನೀರು ಹೆಂಗೆ
ಒಂದೂವರೆ ಎರಡು ಸಾವಿರ ನೆಲೆಗುಡ್ಡೆ ಕೆರೆ ನೀರು.
ಇಲ್ಲಿ ಬರೋದಾ ಚಾನಲ್ಲು?
ಒಂದೂವರೆ ಸಾವಿರ ಪಿಂಡಿ ಎರಡು ಸಾವಿರ ಪಿಂಡಿ ಬೆಲ್ಲ ಮಾ ಬೆಳೆಯವು.
ಹಾಂ, ಫೇಮಸ್ ಅವಾಗ ಹಂಗಾರೆ.
ಬಿಡದಿ ಬೆಲ್ಲ ಅಂದರೆ ಹೆಸರು
ಇವತ್ತಿಲ್ಲ, ಬೆಳೀತಾ ಇಲ್ಲ.
ಪಿಂಡಿ ಕಟ್ತಿನಂಗೆ ತುಂಬ್ಕೊಂಡು ಹೋಗೋರು ಕಣ್ರಿ ಮಂಡಿಯವ್ರು ಬಂದು.
ಹಾಂ, ಅಂದರೆ ಈ ಭಾಗದಲ್ಲೆಲ್ಲ ಕಬ್ಬುಗಳು ಬೆಳೆಯೋರು. ಇರಲಿ ಪರವಾಗಿಲ್ಲ.
ನಲ್ವತ್ತು ಗಂಟೆಗೆ ಭತ್ತ, ಹದಿನೈದು ಇಪ್ಪತ್ತು ಗಂಟೆಗೆ ರಾಗಿ, ಒಂದೂವರೆ ಎರಡು ಸಾವಿರ ಪುಂಡಿ ಬೆಲ್ಲ. ಒಟ್ಟಿನಲ್ಲಿ ನಾನು ಒಬ್ಬನೇ ವ್ಯವಸಾಯ, ನನ್ನ ತಮ್ಮದಿರು ಯಾರಿಗೂ ಹೊಲ ಒಳಗೆ ಬರೋಕ್ಕಿಲ್ಲ.
ಹಾಂ, ಅಂದರೆ ಇವಾಗ ಕಬ್ಬಿನ ಗಾಡಿ ಎಲ್ಲ ಹೊಡೆಯೋರ.
ಕಬ್ಬಿನ ಗಡೆಗೆ ನಾನೇ ಹೊಡಿತಾ ಇದ್ದನು. ಹ್ಞೂ,
ಅಂದರೆ ಹಸುಗಳು ಎಂಥ ದೊಡ್ಡ ದೊಡ್ಡ ಹಸುಗಳು ಇರೋವಾಗ ಏನು ಬೆಲೆ ಆಗೋದು ಅವಾಗೆಲ್ಲ ತಗೋತೀವಿ ಅಂದರೆ?
ಯಾರು ದೊಡ್ಡ ದೊಡ್ಡ ಯಾವಾಗ ಕಮ್ಮಿ ಒಂದೂವರೆ ಎರಡು ಸಾವಿರ ದೊಡ್ಡ ಎತ್ತಿನ.
ಅದೇ ದೊಡ್ಡ ಎತ್ತುಗಳೇ ಜಾಸ್ತಿ ಅಂದರೆ ಎಷ್ಟು?
ಜಾಸ್ತಿ ಎಷ್ಟು ಅಂದರೆ ಮೂರು ಸಾವಿರ ಮೂರು ಸಾವಿರ ಮೂರುವರೆ.
ಮೂರು ಸಾವಿರ. ಓಕೆ. ನೀವು ಯಾರ್ಯಾರಿಗೆ ಎತ್ತುಗಳು ಕೊಟ್ಟಿದ್ದೀರಾ, ಹಸುಗಳು ಕೊಟ್ಟಿದ್ದೀರಾ ಅಲ್ಲಿ ಹೇಳ್ಬೋದು ಸ್ವಲ್ಪ?
ಅವ್ರಿಗೆ ರಾಜಣ್ಣವ್ರಿಗೆ ಇಪ್ಪತ್ತೈದು ಸಾವಿರಕ್ಕೆ ಒಂದು ಜೊತೆ ಕೊಟ್ಟಿದೆ.
ಆ ಕಡೆ ಹಾಂ, ಅಲ್ಲಿ ಅಣ್ಣ.
ಬೊಮ್ಮೇಗೌಡರ ಮಗ ರಾಜಣ್ಣವ್ರಿಗೆ, ಸೋಮೇಗೌಡ ಬೇ ಸ್ವಾಮಿ ಬೇಟಪಳ್ಳಿ ಸೋಮೇಗೌಡ ವಾಜಳ್ಳಿಗೆ ಒಂದು ಜೊತೆ ಕೊಟ್ಟಿದೆ ಇಪ್ಪತ್ತು ಮ ಐದು ಸಾವಿರಕ್ಕೆ.
ಹಾಂ ಅಣ್ಣ.
ಕುಂಬಳಗೋಡು ನರ್ಸೇಗೌಡ್ರಿಗೆ ಒಂದು ಜೊತೆ ಕೊಟ್ಟಿದ್ದೆ ಇಪ್ಪತ್ತೈದು ಸಾವಿರಕ್ಕೆ.
ಅದೇ ಜೊತೆ ಮಾಡಿಕೊಟ್ಟಿದ್ರದು.
ಜೊತೆನೇ ಒಂಟಿ ಜೊತೆ ಊರಿನೇ.
ಹಾಂ, ಅದೇ ಎಲ್ಲೇ ಭಾಗ ಯಾವ್ಯಾವ ಭಾಗದಿಂದ ತರೀರೋ ನೀವು ಹೋಗಿ ಮನೆಗಳ ಹತ್ರ ಸಂತೆಗಳೆಲ್ಲ?
ನಾವು ಕೆಂಗಲ್ಲು ಹಿಂಗೆ ಹಳ್ಳಿಗಳ ಮೇಲೆ ಮ ಹಳೆ ಬೂತ್ನೂರು, ಮಂಡ್ಯ, ಮಳವಳ್ಳಿ ಆ ಸುತ್ತಲೂ ಹಿಡ್ಕೋಬೋದು.
ಹಾಂ ಹಾಂ ಓಕೆ. ಇವಾಗಿರೋ ಹಸುಗಳು ಇವಾಗ ಈ ಕಡಸು ಎಲ್ಲಿ ತಂದಿದ್ದು?
ನೀವು ತಿಟ್ಟಳ್ಳಿ ಅರವಳ್ಳಿ ಹತ್ರ
ಹಾಂ, ಅದೇ ಕೂಟ ನೀವೇ ಮಾಡಿದ್ದಾ ಕೂಟ ಮಾಡಿದ್ರ?
ಅವರೇ ಅವರೇ ಮಾಡಿದ್ರು,
ಊಟ ಗಂಟ್ಕುಂದೊಡ್ಡಿ ಮಂಜಣ್ಣ ಅಂತ ಅವ್ರೆ, ಅವ್ರು ನಮ್ಮ ದೋಸ್ತೆ.
ಹಾಂ ಹಾಂ
ಕೂಟ ಅವ್ರು ಮಾಡಿದ್ರು.
ಅವರೇ ಮಾಡಿದ್ರು ಕೂಟ
ಇದು ದೊಡ್ಡ ಕಡ್ಸ್ ಬಂದು ಗಂಗಣ್ಣನ ಹಳೆ ಊರಿಗೆ ಹುಟ್ಟಿರೋದು.
ಯಾವುದು ಗಂಗಣ್ಣವ್ರ ಹಳೆ ಹುಡುಗ?
ಹಾ, ಇದು ಇದೆಲ್ಲ ದೊಡ್ಡದು
ಯಾವ್ದಣ್ಣ ಗಂಗಣ್ಣವ್ರದ್ದು?
ದೊಡ್ಡ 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 ಕಡ್ಸು ಇದು ಗಂಗಣ್ಣನ ಹಳೆ ಊರಿ ಐತಲ್ಲ, ಒಳಗ್ ಕಟ್ಟಾಕ್ತಾರಲ್ಲ ಅಣ್ಣ, ಆ ಊರಿಗೆ ನಮ್ಮ ದೋಸ್ತು ಮಂಜಣ್ಣ ಅಂತಾನೆ ಅವ್ರೆ.
ಹಾಂ ಹಾಂ
ಅವ್ರ ಅವರೇ ಹಸ ತಕೊಂಡೋಗಿ ಅಲ್ಲಿ ಓರಿ ಕೊಡ್ಸಿ ಬಂದಿರು, ಫಲ ಬಿದ್ದಿದ್ದು.
ಹಾಂ
ಅದು ಸಾತ್ನೂರ್ ಹತ್ರ ಹಿಡ್ಕೊ ಬಂದು ಅವ್ರು ನಮ್ಮ ಮಂಜಣ್ಣ ಓರಿದ್ ಗೊತ್ತಿಲ್ಲ ಅಣ್ಣ, ಅದು ಕರ ಸಾತ್ನೂರ್ದು ಅದು
ಹಾಂ ಅಂದರೆ ಇದು ಯಾವ ಊರಿದು ಅಂತ ಗೊತ್ತಿಲ್ಲ. ಹಾಂ, ಇವು ಕಡ್ಸ್ಕೊಳ್ಳು.
ಕಟ್ಸ್ಕೊಳ್ಳೋಣ.
ಕಾಡಿಸ್ಕೊಡು.
ಅದೇ
ಇದು ಗಂಗಣ್ಣ ಇಲ್ಲಿ ಮಂಡಳಿ ಗಂಗಣ್ಣವರಿಗೆ ಹಳೆ ಊರಿಗೆ ಹುಟ್ಟಿರೋದಣ್ಣ ಇದು ಕರ.
ಹಾಂ, ಅಂದರೆ ಅಣ್ಣ ಇವಾಗ ಇದು ಯಜಮಾನ್ರೆ, ಇವಾಗ ಇದು ಹಸು ಆ ಕರು ಇಕ್ಕಕ್ಕೆ ಇನ್ನು ಎಷ್ಟು ತಿಂಗಳು ಎಷ್ಟು ವರ್ಷ ಬೇಕು?
ಇನ್ನೂ ಒಂದು ವರ್ಷ ಬೇಕು, ಇನ್ನೂ ಒಂದು ವರ್ಷ ಬೇಕು ಕರು ಹಾಕೋಕ್ಕೆ.
ಇನ್ನೂ ಒಂದು ವರ್ಷ ಸಾಕಬೇಕಾ? ಒಂದು ವರ್ಷ ಆದಮೇಲೆ ಕರು ಹಾಕೋಕ್ಕೆ. ಅದೇ ಕರು ಒಂದು ವರ್ಷ ಹಾಕಾದ್ರೆ ವರ್ಷ ವರ್ಷ ಒಂದೊಂದು ಕರು ಹಾಕುತ್ತೆ.
ಹಾಂ, ಎರಡು ವರ್ಷಕ್ಕೆ ಒಂದು ಕರ.
ಎರಡು ವರ್ಷಕ್ಕೆ ಒಂದು ಕರು ಹಾಕುತ್ತಾ?
ಒಂದು ವರ್ಷಕ್ಕೆ ಕರ ಹಾಕಿದ್ರೆ ಒಂಬತ್ತು ತಿಂಗಳಿಗೆ ಕರ ಹಾಕ್ತದೆ ನಾವು ವೀಟ್ ಹಾಕ್ಸಿದ ಮೇಲೆ.
ಹಾಂ ಹಾಂ,
ಆಮೇಲೆ ಒಂದು ವರ್ಷ ಹಾಲು ಕುಡಿದ್ರೆ ಆಮೇಲೆ ಫಲ ಹಾಕಿ ಕರ ಹಾಕಬೇಕು.
ಕರು ಹಾಕಬೇಕು.
ಅಣ್ಣ ಇನ್ನೊಂದು ನಮ್ಮ ಹಳ್ಳಿ ಕಡೆ ಕೆಲವರು ಕರ ಜಾಸ್ತಿ ದೊಡ್ಡದಾಗ್ಲಿ ಅಂದ್ಬಿಟ್ಟು ಕೆಲವರು ಹಾಲು ಕುಡಿಸ್ತಾರಣ್ಣ.
ಹಾಂ
ಕೆಲವರು ಒಂದೊಂದು ಎರಡು ತಿಂಗಳು ಮೂರು. ನನ್ನ ಮನೇಲೆ ಒಂದು ಹಸ ಇವಾಗ
ಈಗ ಮಕ್ಕಳಿಗೆ ತಾಯಿ ಅದೆಲ್ಲ ಕುಡಿಸ್ತೀವಲ್ಲ, ಹಂಗೆ ಕುಡಿಸ್ಬೇಕು
ಹಾಂ ಅಂಕು
ನನ್ನ ಮನೇಲೆ ಒಂದು ಪಿಚ್ಚಿನಕೆರೆ ಸತೀಶ್ ಅಣ್ಣನ ಮನೆ ಒಂದು ಹಸ ಕೊಟ್ಟಿದ್ದೀನಿ.
ಕರುಗಳಿಗೆ.
ಹಾಂ,
ನೋಡ್ರಿ, ನೀವೇನು ತಿಂಡಿ ಹಾಕಿ ರೀ, ಅವ್ರು ಏನೇ ಆಗಲಿ ಅದೆಷ್ಟೇ ಕುಡೀಲಿ, ತಾಯಿ ಹಾಲು ಕರಿ ಹಸಿ ಕರಿ ಕುಡಿಸ್ಬೇಕು,
ಅದು ಕರ ಹಾಕಿ ಒಂದೂವರೆ ಎರಡು ತಿಂಗಳಿಗೆ ಓರಿ ಬಂದ್ಬಿಡ್ತದೆ. ಹಾ, ಅದು ಕೆಲವರು ಜಾಸ್ತಿ ಜಾಸ್ತಿ
ಅಂದರೆ ಹಸಿಗೆ ಹಾಲು ಬಿಡಬೇಕು.
ಕರಿ ಕರಿಗೆ ಹಾಲು ಕುಡಿಸ್ಬೇಕು.
ಹಾ ಜಾಸ್ತಿ ಹಾಲು ಬಿಡ್ತಾರಣ್ಣ.
ಹಾಂ, ನೀವಂದರೆ ಅವಾಗ ಹಾಲು ಇದು ಹಾಲೆಲ್ಲ ಕೊಡೋ ಹಾಲೆಲ್ಲ ನೀವು ಹಸುಗಳು ಸಾಕಿರೋ?
ನಾವು ಮನೆಗೆ ಎಷ್ಟು ಬೇಕೋ ಕರ್ಕೊಳ್ಳೋದು, ಕರುಗಳು ಕುಡಿಸೋದು.
ಹಾಂ, ಅಂದರೆ ಬೆಣ್ಣೆ ತುಪ್ಪ ಎಲ್ಲ ಮಾಡಿರಾ?
ಹಾಂ, ಮೊಸರು ಮಜ್ಜಿಗೆ ಎಲ್ಲ ಮಾಡೋದು ಮಾಡೋವು.
ಚೆನ್ನಾಗಿರೋದು ಅದ್ರದ್ದೇನೆ ಎಲ್ಲರಿಗೂ. ಹಾಂ, ಅಂದರೆ ಅಣ್ಣ ನೀವು ಏನೇನು ತಿಂಡಿ ಕೊಡ್ತಾಯಿದ್ರಣ್ಣ ಅವಾಗ?
ನಾವೇನಿಲ್ಲ ಕಣಪ್ಪ, ಮಾಮೂಲಿ ಬೂಸ ಹಿಂಡಿ ಚ ಮುಸ್ಕಿನ ಜೋಳ ನುಚ್ಚು.
ಹಾಂ, ಏನು ಹುಲ್ಲೇನು? ಹಾಂ, ಏನೇನು ಬೆಳೆಯೋರ ಇಲ್ಲಿ ಹುಲ್ಗಳು ಹಸಿಗೆ?
ಹುಲ್ಲುಗಳೇನಿಲ್ಲ, ಒಣಹುಲ್ಲೇ,
ಒಣಹುಲ್ಲೆ, ರಾಗಿ ಹುಲ್ಲು.
ರಾಗಿ ಹುಲ್ಲು, ಭತ್ತದ ಹುಲ್ಲು
ಹಾಂ ಹಾಂ, ಅಂದರೆ ಇವಾಗ ಇವು ಏನು ಕೊಡ್ತೀರಾ ಯಾರನ್ನ ಬಂದರೆ?
ಕೊಡ್ತೀವಿ.
ಏನು ಬೆಲೆ ಆಗಿತ್ತು ನಿಮಗೆ?
ಒಂದು ಲಕ್ಷದ ಮೂವತ್ತೈದು ಸಾವಿರ.
ಲಕ್ಷ ಮೂವತ್ತೈದು ಸಾವಿರ. ಅಂದರೆ ಜಾತ್ರೆಗೆಲ್ಲ ಹೋಗ್ತಾ ಇರ್ತೀರಾ?
ಏನು ಹೋಗಲ್ಲ, ಹೊಡೆಯಲ್ಲ, ನಮಗೆ ಮಂಡಿ ಆಗಲ್ಲ, ಹೋಗಲ್ಲ ಜಾತ್ರೆಗೆ.
ಜಾತ್ರೆ ಹೊಡೆಯಲ್ಲ, ಮನೆ ತವೇನೆ ಬಂದರೆ ಕೊಡೋದು. ಹಾಂ, ಅಂದರೆ ನೀವು ನೀವು ನಲ್ವತ್ತು ವರ್ಷದಿಂದ ಕಟ್ತಾ ಇದ್ದೀರಾ?
ನಲ್ವತ್ತು ವರ್ಷದಿಂದ ಕಟ್ತಾಯಿ.
ಇವಾಗ ನಿಮ್ಗೆ ಎಷ್ಟು ವರ್ಷ ಏಜ್ ಬಂದರೆ?
ಎಪ್ಪತ್ತೆರಡು
ಎಪ್ಪತ್ತೆರಡು ವರ್ಷ ಆದರೂ ಇನ್ನೂ ಇವಾಗೂ ಕಟ್ತಾ ಇದ್ದೀರಾ?
ಎಪ್ಪತ್ತೊಂದಾಗಿ ಎಪ್ಪತ್ತೆರಡೇ ನಡೀತಾವ್ರೆ.
ಅಂದರೆ ಇನ್ನೂ ಮುಂದಕ್ಕೆ ಮಾಡಬೇಕು ಅಂತ ಹುಮ್ಮಸ್ಸು ನಿಮಗೆ ಆಸೆ, ಆದರೂ ಬಿಡಲ್ಲ,
ಅಯ್ಯೋ, ಆಗೋದು ಬೇಕಲ್ಲ ಮಾಡೋಕ್ಕೆ. ನಮ್ಮ ನಾವಿರೋವರೆಗೂ ಒಂದು ಜೊತೆ ಇರಲಿ ಅಂತ ಮಡಗಿರ್ತೀವಿ.
ಒಂದು ಜೊತೆ ಇರಲಿ ಅಂತ. ಅಂದರೆ ಮನೆ ಒಂದು ಜೊತೆ ಇದ್ದೇ ಇರ್ತೈತೆ ಅವಾಗೇನು.
ಯಾರನ್ನೋ ಇಂಥ ಪುಣ್ಯ ತೊಗೊಂಡು ಬರ್ತಾರೆ, ಹೊಡ್ಕೊಂಡು ಹೋಗಪ್ಪ.
ಹಾಂ, ಅಂದರೆ ತಿರ್ಗಿ ತಂದು ಕಟ್ತೀರಾ?
ಎಲ್ಲ ಗುರುಗಳೇ, ಒಂದು ಎಣ್ಣಿರೋ ಮನೆಗೆ, ಒಂದು ಜೊತೆ ದನ ಇರೋ ಮನೆಗೆ ಹತ್ತಾರು ಜನ ಬರ್ತಾರೆ.
ಬರ್ತಾರೆ. ಹಾಂ
ಒಂದು ಎಣ್ಣಿನ ಮನೆ ನಿಮ್ಮ ಮನೇಲಿ ಉಪ್ಪು ಹಾಕೋರು ಆಯ್ತು, ಅದು ಏನೇ ಮಾಡ್ರು ನಿಲ್ಲಲ್ಲ, ಆಗೋಯ್ತದೆ.
ಹಾಂ, ಹಂಗೆ ಇದು ನಾವು ಅಯ್ಯೋ
ನೋಡಿ, ಇವು ಅಷ್ಟೇ, ನಮ್ಮ ಮನೆ ಅವನ ಮನೆ ಹುಲ್ ತಿನ್ನೋರು ಆಯಿತು, ನಾವು ಹೊಂಟೋದು.
ಹಾಂ
ಈಗ ನೋಡಿ, ಇವು ನಮ್ಮ ಮನೆ ಹುಲ್ ತಿನ್ನೋರು ಆಯಿತು, ನಮ್ಮ ಮನೆಗೆ ಸಿಕ್ತು.
ಹಾಂ ಹಂಗೆ. ಓಕೆ, ಇವು ಕೊಂಬೆಲ್ಲ ಎಲ್ಲಿ ಮಾಡ್ಸಿರೋದಣ್ಣ?
ನೀವು
ನೀವೇ ಮಾಡಿಸ್ತೀರಾ ಕೊಂಬೆಲ್ಲ?
ನಾವೇ ನಾವೇ ಮಾಡ್ಕೊಂಡು
ನೀವೇ ಮಾಡ್ತೀರಾ ಕೊಂಬೆಲ್ಲ? ಇವಾಗ ಎಷ್ಟು ಇದಕ್ಕೆ ಕೊಂಬು ಮಾಡಿದ್ದೀರಣ್ಣ ಈಗ?
ಮೊನ್ನೆ ಮಾಡಿದೆ, ಮೊನ್ನೆ ಮೂರು ದಿವಸದಲ್ಲಿ.
ಹಾಂ, ಚೆನ್ನಾಗವೆ ಸಣ್ಣ ಕೊಂಬು. ಹಾಂ ಅಣ್ಣ, ಹಾಂ, ಮಾಡಲಿ.
ಕೈ ಗೊತ್ತಿಲ್ಲದೆ ಇರೋ ಯುವಕರಿಗೆ ನೋಡಿ ಇಂಥ ಹಿಡ್ಕೊಳ್ಳಪ್ಪ, ಮುಂದೆ ದುಡ್ಡು ಆಯ್ತದೆ, ಮುಂದೆ ಹೆಸರು ಬರ್ತದೆ ಅಂತ ಹೇಳ್ಕೊಡ್ತೀನಿ.
ಹಾಂ, ಹೇಳ್ಕೊಡ್ ಹೇಳ್ಕೊಡ್ತೀರಾ? ಅದೇ ನಿಮ್ಮಂಥವ್ರು
ಅಂದರೆ ಈಗಿನವ್ರು ಏನಪ್ಪ ಅಂದರೆ ನೇಗಿಲು ಹಿಡಿದು ಹೊಲ ಉಳಲ್ಲ, ಟ್ಯಾಕ್ಟರ್ ಹೊಲ ಉಳಿಸ್ಕೊಳ್ಳೋದು, ಏರ್ಸ್ಕೊಳ್ಳೋದು ರಾಗಿನ.
ಹೊಲ ಉಳಲ್ಲ, ಸೋಕಿ ಕಟ್ಕೋತಾರೆ. ಅಂದರೆ ಹೆಂಗೋ ಒಂದು ಕಟ್ತಾವ್ರೆ ಅಷ್ಟು, ಅದಕ್ಕಾದ್ರೂ ಖುಷಿ ಪಡ್ಬೇಕಷ್ಟೇ.
ಬೆಳಗ್ಗೆ ಆರು ಗಂಟೆಗೆ ನಾವು ನೇಗಿಲು ಹೊಡೆದ್ರೆ ಗದ್ದೆಗೆ ಸಾಯಂಕಾಲ ಆರು ಗಂಟೆಗೆ ಬಿಡ್ತಾಯಿದ್ವಿ.
ಹಾಂ, ಬಿಡ್ತಾ ಇದ್ದವು ಕೆಲಸ ಮಾಡಿರ.
ಮಧ್ಯಾಹ್ನ ಮುದ್ದೆ ಹತ್ತು ಮೂರು ಇತ್ತು ಮೂರು ಮುದ್ದೆ ಕೊಟ್ಬಿಡೋದು ಹೊಡಿಯೋದಲ್ಲೇ.
ಹಾಂ, ಅಲ್ಲೇ ಹೊಡಿಯೋದು ಕೆಲಸ ಮಾಡವು.
ಸಾಯಂಕಾಲ ಹೋಗಿ ಮಾಮೂಲಿ ತಿಂಡಿ ಮ ಉಳ್ಳಿ ಬೂಸ ಇದು ಮಡ್ಗೋದು, ಹುಲ್ಲು ಹಾಕೋದು.
ಹಾಂ
ತಿರ್ಗಾ ಒಂದು ಗಂಟೆ ಹನ್ನೆರಡು ಗಂಟೆ ಒಂದು ಗಂಟೆ ಇನ್ನೊಂದು ಸರಿ ಕುಂತ್ಕೊಂಡ್ಬಿಟ್ರೆ ತಿನ್ಕೊಳ್ಳೋವು, ಎದ್ಬಿಟ್ಟು ಮೈನೋ ಬಂದಿರೋವಲ್ಲ ತಿನ್ಕೊಳ್ಳೋವು.
ಹಾಂ ಅಣ್ಣ, ಅದೇ ಕೆಲಸನ ಹಂಗೆ ಮಾಡವು, ಹಾಲು ಕೊಡೋದು, ಬೆಲೆನೂ ಹಂಗೆ.
ಕೆಲಸನ ಹಂಗೆ ಮಾಡೋ, ತಿಂಡಿನೂ ಹಂಗೆ ಮೇವು ಹಂಗೆ ತಿನ್ಸೋವು.
ಹಾಂ,
ಹನ್ನೊಂದು ವರ್ಷ ಗೇಯಬೇಕು ಅಂದರೆ ಬರೀ ಏಳ್ನೂರು ರೂಪಾಯಿ ಜೊತೆಗೆ ಹಾಕಿ ಹನ್ನೊಂದು ವರ್ಷ ಕೆಸ ಗದ್ದೆ ಕಬ್ಬೆಲ್ಲ ಹೊಡೆದು ದುಡ್ಡಿನ ಬೆಲೆ ಎಂಟುನೂರಪ್ಪ ಮುತ್ಕ ತಾತ ಎರಡು ಸಾವಿರ ರೂಪಾಯಿ ಕೊಡೋದು.
ಹೌದಣ್ಣ, ಹನ್ನೊಂದು. ಹಾಂ ಹಾಂ ಅಣ್ಣ. ಹಾಂ,
ಅವ್ರು ಮೂಟೆ ಗಡಿ ಹರ್ಕೊಬಿಟ್ರು ಬೆಂಗಳೂರಿಗೆ.
ಓ ಯಾ, ಅಂದರೆ ಅವಾಗ ಎರಡು ಸಾವಿರ ಆದರೆ ಇವಾಗ ಎರಡು ಲಕ್ಷ ಲೆಕ್ಕನಾ?
ಇವತ್ತು ಎರಡು ಲಕ್ಷ, ಎರಡು ಸಾವಿರ, ಇವತ್ತು ಎರಡು ಲಕ್ಷ.
ಎರಡು ಲಕ್ಷಕ್ಕೆ ನಿಲ್ತಾ ಇದ್ದಾವೆ ಇವತ್ತಿದ್ದಿದ್ರೆ. ಎರಡು ಲಕ್ಷ.
ಇವತ್ತೇನು ದುಡ್ಡು ಬೆಲೆ ಇಲ್ಲ ಬಿಡ್ರಿ, ನಿಮ್ಮಂತೆ ಮನುಷ್ಯರಿಗೆ ಬೆಲೆ ನೋಡಿ, ಪದಾರ್ಥಕ್ಕೆ ಜನಕ್ಕೆ ಬೆಲೆ, ದುಡ್ಡು ಬೆಲೆ ಇಲ್ಲ ಸ್ವಾಮಿ.
ಹಾಂ, ದುಡ್ಡಿಗೆ ಬೆಲೆ ಇಲ್ಲ, ಬೆಲೆ ಇರೋದಕ್ಕೆ ನಾವು ಹುಡುಕ ಬಂದಿದ್ದೀವಿ.
ಇಂಥ ಇಷ್ಟು ದುಡ್ಡು ಮಾಡಿರ್ತೀನಿ ಇವತ್ತಿನ ಕಾಲದಲ್ಲಿ ಒಂದು ಸಾವಿರ ಎರಡು ಸಾವಿರ ನಮ್ಗೆ ಒಂದು ರೂಪಾಯಿ ಹೆಂಗೆ ಅಂತ ಗೊತ್ತಿರಲಿಲ್ಲ, ಒಂದು ರೂಪಾಯಿ ಹೆಂಗೆ ಅಂತ ಗೊತ್ತಿರಲಿಲ್ಲ ಸುತ್ತೋದು.
ಹೌದು,
ನಾನು ಗದ್ದೆ ಒಳಗೆ ಶುರುವಾದಾಗ ಒಂದು ರೂಪಾಯಿ ಲೋಟ ಎರಡು ರೂಪಾಯಿ ಲೋಟ ಹೆಂಗೆ ಅಂತ ಗೊತ್ತಿರಲಿಲ್ಲ.
ಇವತ್ತಿಗೆ ದುಡ್ಡು ಬೆಲೆ ಇಲ್ಲ, ಮನುಷ್ಯಗೆ ಬೆಲೆ.
ಮನುಷ್ಯರಿಗೆ ಬೆಲೆ
ಹಾಂ, ಇವಾಗ ನೋಡಿ ಪದಾರ್ಥ ಇರೋದಕ್ಕೆ ನಾವು ಹುಡುಕ ಬಂದಿರ್ತೀವಿ, ಒಂದು ಬಸವಣ್ಣ ಇರೋದಕ್ಕೆ.
ಅಂದರೆ ನಮಗೆ ಖುಷಿ ಅವತ್ತು ಗದ್ದೆ ಒಳಗೆ ಭಾರಿ ಖುಷಿ.
ಹಾಂ, ಇವತ್ತು ಕೆಲಸ ಮಾಡಲ್ಲ ಯಾರನ್ನು.
ಹೇಳಿಲ್ವಾ, ಮಳೆ ಮೇಲೆ ಹೋಯ್ತಾ ಅದು ಕೆಸಗದ್ದೆ ಉತ್ಕೊಂಡು ಹಂಗೆ ಊಟ ಮಾಡೋದು, ತಲೆ ಮೇಲೆ ಟವಲ್ ದಬ್ಬ ಕೊಟ್ಟು ತಟ್ಟೆ ನೀರಿಗೆ ಎದ್ಬಿಟ್ಟು ಅಲ್ಲೇ ಬದಿ ಮಾಡ್ಕೊಂಡು ಎತ್ಕೊಳ್ಳೋರು ನಮ್ಮವರು ಬಂದು.
ಹಾಂ
ನಾವು ತಿರ್ಗಿ ಹಂಗೆ ಮಾಮೂಲಿ ಉಳೋರು. ಸಾಯಂಕಾಲ ಆರು ಗಂಟೆಗೆ ಚೆನ್ನಾಗಿ ಮೈ ತೊಳ್ಕೊಂಡು ನೋಡ್ಕೊಬರು.
ಹಾಂ, ಅಂದರೆ ಇವಾಗ ನಿಮ್ಮ ಜೊತೇಲಿದ್ದವ್ರು ಯಾರನ್ನ ಅವಾಗ ಇವಾಗೂ ಇನ್ನೂ ಕಟ್ತಾ ಇರೋರು ಅವರಾ?
ಯಾರು ಇಲ್ಲ ಗುರುಗಳೆಲ್ಲ ಬಿಟ್ಬಿಟ್ರು.
ಯಾರು ಇಲ್ಲ, ಎಲ್ಲ ಬಿಟ್ಬಿಟ್ರು, ಎಲ್ಲ ವಯಸ್ಸಾಯಿತು.
ಆವಾಗ ನೆಲೆಗುಡ್ಡೆ ನೀರು ಕೊಡ್ತಾಯಿದ್ದಾಗ ನಮ್ಮ ನಮ್ಮೂರಲ್ಲಿ ನಲ್ವತ್ತು ಐವತ್ತು ಜೊತೆ ದನ ಇರು, ಹೊಸ್ಕೊಳ್ತಾವಿಂದ ಓರಿ ಎತ್ತಿಂದವಿಂದ.
ಓ
ಈಗೆಲ್ಲ ನಾಲ್ಕು ಜೊತೆ
ಹಾಗೆ.
ನೋಡಿ. ಈಯಪ್ಪ ಕಟ್ತಾಯಿದೆ, ಈಯಪ್ಪ ಹುಲಿದೆ ಏನು ಬಿಟ್ಬಿಟ್ಟ.
ಹಾಂ
ಹೆಂಗಸು ಡೆಲಿವರಿ ಆಯಿತು, ಒಂದು ಹೆಣ್ಣು ಒಂದು ಗಂಡು, ಆ ಮಕ್ಕಳು ದೊಡ್ಡವ ಅಲ್ಲಿ ಅಂದ್ಬಿಟ್ಟು ತರಲಿಲ್ಲ.
ಹಾಂ
ಅದಾಯ್ತರ ಊರು ಸಿಗ್ತಾಯಿಲ್ಲ, ಹುಲ್ ಸಿಗ್ತಾಯಿಲ್ಲ, ಹುಲ್ ಕೊಡಬೇಕು
ಹಾಂ, ಹುಲ್ ಸಿಗ್ತಾ ಇದೆ, ಹುಲ್ ಬೇಕು, ಏನೇ ಆದರೂ ಕೊಡಬೇಕು. ಹಾಂ, ಇರೋಣ, ಇದು ಫೈದ ಕೊಟ್ಬಿಡ್ತೀನಿ. ನೋಡ್ಬೋದು ಈಗ ಯಜಮಾನ್ರವರು ಅವ್ರ ಅನುಭವದ ಮಾತು ಮತ್ತು ಅವ್ರ ಹಿರೀಕರಾಗಿ ನಮಗೆ ಸ್ವಲ್ಪ ಮಾಹಿತಿ, Hallikar ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರು. ನೋಡ್ಬೋದು ಅವ್ರು ಏನೇನು ಹೇಳಿದ್ರು ಅಂದರೆ, ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬ ವ್ಯತ್ಯಾಸ ಇದೆ. ಆವಾಗ ಕೆಲಸ ಮಾಡಿಸೋರು, ಇವಾಗ ಕೆಲಸ ಮಾಡೋರಿಲ್ಲ. ಅವಾಗ ದುಡ್ಡಿಗೆ ಬೆಲೆ ಇಲ್ಲ, ಇವಾಗ ದುಡ್ಡಿಗೂ ದುಡ್ಡಿಗೂ ಬೆಲೆ ಇಲ್ಲ, ಇವಾಗ ಮನುಷ್ಯರಿಗೆ ಅಷ್ಟೇ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಫಸ್ಟು ದುಡ್ಡು ಮಾಡೋದು ಮುಖ್ಯ ಅಲ್ಲ, ನಮಗೆ ಒಳ್ಳೆ ಹೆಸರು ಒಳ್ಳೆ ಗುಣ ಇದ್ದರೆ
ಮನುಷ್ಯನಿಗೂ ಬೆಲೆ ಇಲ್ಲ ಅಣ್ಣ, ದುಡ್ಡಿಗೂ ಬೆಲೆ ಇಲ್ಲ. ಇಂಥ ಬಸವಣ್ಣನ ಬೆಲೆ ಇವತ್ತಿನ ಕಾಲದಲ್ಲಿ.
ಬಸವಣ್ಣನಿಗೆ ಬೆಲೆ ನೋಡು. ಅಂದರೆ ದುಡ್ಡು ಮಾಡೋಕ್ಕೋಸ್ಕರ ಓಡಾಡಬೇಡ್ರಿ.
ಎಲ್ಲ ಮನ್ಸನಿಗೆ ಇವತ್ತು ದೊಡ್ಡತನ ಇರೋ ಮನ್ಸನಿಗೆ ಇವತ್ತು ಬೆಲೆ ಇದೆ.
ಹಾಂ, ಮನ್ಷ್
ದೊಡ್ಡತನ ಇರೋ ಮನ್ಸರಿಗೆ ನಿಮ್ಮ ಚಿಕ್ಕ ವಯಸ್ಸು ಇರ್ಬೋದು, ಒಳ್ಳೆತನ ದೊಡ್ಡತನ ಇದ್ದರೆ, ಮಾನವೀಯತೆ ಮನ್ಸತ್ವ ಇದ್ದರೆ ನಿಮಗೂ ಇವತ್ತು ಬೆಲೆ ಇದೆ.
ಹಾಂ ನೋಡಿ, ಅವ್ರು ಹೇಳ್ತಾರೆ ಮತ್ತೆ ಅರ್ಥ ಮಾಡ್ಕೋಬೇಕು.
ಅನುಭವದ ಮಾತು.
ಅಣ್ಣ ನಮಸ್ಕಾರ ಅಣ್ಣ. ನಿಮ್ಮ ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ.
ಸರ್ ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತೇಳಿ, ಬಿಡದಿ ಗೊಲ್ಲಳ್ಳಿ. ನಂದು M S C B Ed qualified ಆಗಿರೋದು. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಎಚ್ ಗೊಲ್ಲಳ್ಳಿ ಬೈರಮಂಗಲ ಇದರಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ.
ಓಕೆ
ನನಗೆ ಹಳ್ಳಿಕಾರ ಅಂದರೆ ತುಂಬ ಒಂಥರ ತುಂಬ ಅದ್ಭುತವಾದಂತಹ ಇದು ಪ್ರೀತಿ ಕಲೆ.
ಕಲೆ ಅದೇ.
ನಾವು ನನ್ನ ನನಗೀಗ ನಲವತ್ತೆರಡು ವರ್ಷ ಆಗಿದೆ. ನನಗೆ ಎರಡು ವರ್ಷದಿಂದ ನಾವು ದನ ಹಿಡಿದಿರುವಂಥವ್ರು. ನಾನು ಮೂಲತಃ ರೈತ ಕುಟುಂಬದಲ್ಲಿ ಬಂದಿರೋ ಸಹ ನಮಗೆ ಈ ಹಳ್ಳಿಕಾರ ಅಂದರೆ ತುಂಬ ಪ ಇದು ಪ್ರೀತಿ. ಯಾವುದೇ ಜಾತ್ರೆ ಎಲ್ಲೇ ಆಗಲಿ ನಡೀಲಿ ನಾವು ಹೋಗ್ತಾ ಇರ್ತೀವಿ. ಮತ್ತು ನನಗೆ ಹಳ್ಳಿಕಾರ ಅಂದರೆ ವರ್ಷಕ್ಕೆ ಎಂಟರಿಂದ ಹತ್ತು ಜೊತೆ ದನ ಮಾರ್ತಾಯಿದ್ದೀವಿ ನಾವು. ನಾವು ದನ ತರೋದು ಎಲ್ಲಿ ಅಂದರೆ ಇದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ನಾವು ದನ ತೊಗೊಂಬಂದರೆ ಅವು ತಂದೆಟ್ಗೆ ಕೆಲಸಕ್ಕೂ ಬಿಡ್ತೀವಿ. ಮತ್ತು ಇದು ಮಂಡ್ಯ ದನ ಇಡೀ ಇಂಡಿಯಾದಲ್ಲಿ ಎಲ್ಲೋದ್ರೂ ಕೆಲಸ ಮಾಡ್ತವೆ ಅನ್ನೋದಕ್ಕೆ ಉದಾಹರಣೆಗೆ ನಾವು ತೊಗೊಬಂದಂಥ ದನ ಒಂದು ತಿಂಗಳು ಬಂದು ಒಂದೇ ವಾರಕ್ಕೆ ಒಂದೇ ದಿನಕ್ಕೆ ದನ ಮಾರಿದ್ದೀನಿ ನಾನು. ನಾವು ಒಳ್ಳೊಳ್ಳೆ ದನ ಕಟ್ಟು ಈಗ ನಾನು ದ ಕೊಟ್ಟಿರೋಂಥ ದನ ಎಲ್ಲ ನಾನು ನಲ್ವತ್ತು ಸಾವಿರ ಐವತ್ತು ಸಾವಿರಕ್ಕೆ ತಂದರೆ ಇವತ್ತು ಸಹ ನಾನು ಆರೋಳಿ ತಾಲೂಕಿಗೆ ನನ್ನ ದನ ಸುಮಾರು ಎಂಟರಿಂದ ಹತ್ತು ಜೊತೆ ಆರೋಳಿ ತಾಲೂಕಲ್ಲಿದ್ದಾವೆ. ಇವತ್ತೆಲ್ಲ ಲಕ್ಷ ದಾಟಿದ್ದಾವೆ. ಇವತ್ತಿಗೂ ಸಹ ಗೊಲ್ಲಳ್ಳಿ ಅಂದರೆ ಮೇಷ್ಟ್ರು ಅಂತಾರೆ, ಮೇಷ್ಟ್ರು ಅಂದರೆ ನಾಟಿ ದನ ಅಂತಾರೆ. ಆ ಹಂತದಲ್ಲಿ ಒಂದು ಹೆಸರನ್ನು ಪಡ್ಕೊಂಡು ನಾನು ಯಾರಿಗೆ ಹಳ್ಳಿಕಾರು ದನ ನಾವು ದನ ದನ ತಗೋತೀವಿ ಅಂದರೆ ಐವತ್ತು ಆಗ್ಬೋದು, ನೂರು ನೂರೈವತ್ತು ಕಿಲೋಮೀಟ್ರ್ ಆಗ್ಬೋದು, ಹೋಗಿ ದನ ಕೊಡಿಸ್ತೀವಿ. ಇವರು ನಮ್ಮ ತಂದೆ ಸಮಾನ ರಾಜಣ್ಣ ಅಂತೇಳಿ ನಮ್ಮ ಊರಿನ ಇವರ ಹೆಸರು ಮೂಲತಃ ಬಂದು ಓರಿ ರಾಜಣ್ಣ ಅಂತೇಳಿ ತನ್ನ ಸರ್ವಸ್ವನೇ ದನಿಗೆ ತ್ಯಾಗ ಮಾಡಿದಂಥ ವ್ಯಕ್ತಿ.
ಅಣ್ಣ. ಓ ರಾಜಣ್ಣ
ಈತನ ಮೂಲತಃ ಏನಂದರೆ ಹಾರ್ಟ್ ಪೇಷಂಟ್ ಆಗಿದ್ರು ಸಹ ನನಗೆ ದನ ಬೇಕು ದನ ಬೇಕು ದನನಿಂದ ಒಳ್ಳೇದಾಗ್ತದೆ ಅಂತೇಳಿ ದನ ಸಾಕ್ತಾ ಇದ್ದಾನೆ.
ಅಣ್ಣ
ತಿಂಗಳಿಗೆ ಒಂದು ಜೊತೆಗೆ ಕನಿಷ್ಠ ಪಕ್ಷ ಹತ್ತು ಸಾವಿರ ಖರ್ಚು ಮಾಡ್ತಾ ಇದ್ದಾರೆ ಅವರು.
ಅಣ್ಣ.
ನಾವು ನಾವು ಅವ್ರು ಹೆಂಗೆ ಅಂದರೆ ಅಪ್ಪ ಮಗ ಇದ್ದಂಗೆ. ನನ್ನ ಮಾತು ಅವ್ರು ಕೇಳ್ತಾರೆ, ಅವ್ರ ಮಾತು ನಾವು ಕೇಳ್ತೇವೆ.
ಯಾವ ಇಲ್ಲ ಅಂದ್ರೆ.
ನನ್ನ ಮಾತು ಅವ್ರು ನನ್ನ ಮಾತು ಅವ್ರು ಮೀರಲ್ಲ, ಅವ್ರ ಮಾತು ನಾವು ಮೀರಲ್ಲ. ಹೀಗೆ ಈ ಒಂದು ಹಳ್ಳಿಕಾರ ಸಂತತಿ ಅನ್ನೋಂಥದ್ದು ಇವತ್ತಿನ ದಿನದ ನಶಿಸಿ ಹೋಗ್ತಾ ಇದೆ. ಇಂದಿನ ಯುವಕರಿಗೆ ಹೇಳೋದೇನಂತಂದರೆ ತುಂಬ ಬೇಡಿಕೆ ಇದೆ ಇದು. ಮನೇಲಿ ಎಷ್ಟೇ ಚಿನ್ನ ಒಡವೆ ಬೆಳ್ಳಿ ಬಂಗಾರ ಇದ್ರೆ ಯಾರು ಕೇಳಲ್ಲ. ಇಂಥ ಒಂದು ಜೊತೆ ದನ ಇದ್ದರೆ ಮನೆ ಹತ್ರ ಕುಡುಕ ಬರ್ತಾರೆ, ಫ್ರೆಂಡ್ಶಿಪ್ ಬೆಳೀತದೆ, ನಾನಾ ರೀತಿಯಾದಂಥ ಫ್ರೆಂಡ್ಶಿಪ್ ಬೆಳೀತದೆ. ಮತ್ತು ವಿದ್ಯಾ ಇವತ್ತಿನ ಯುವಕ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ ಹಳ್ಳಿಕಾರ ಪ್ರೇಮಿಗಳನ್ನು ಉಳಿಸಿ ಮುಂದಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ನಾನು ಆ ದೇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ ಸರ್. ನನ್ನ ನಂಬರ್ ಬಂದು nine seven three nine two four one zero three zero.
ಯಾರೇ ದನ ಬೇಕು ಅಂತ.